ಶರಣ್ರಿಪ್ಪ ಎಲ್ಲ ಶಾಣೆ ಮಂದಿಗೆ. ಇದು ಯೂಸ್ ಮಾಡಿದ ಎರಡು ಗಾಲಿ ಟೇಲರ ಮಾರಾಟಕ್ಕಿದೆ. Model ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಟ್ರಾಲಿ Location ತುಮಕೂರ. ಪೇಪರ್ಸ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಟ್ರಾಲಿ ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ, ಟೈರ್ ಕೂಡ ಓಕೆ ಅದಾವ. ಮತ್ತು ಕಡಿಮೆ ರೇಟ್ನ್ಯಾಗ ಯೂಸ್ ಮಾಡಿದ ಎರಡು ಗಾಲಿ ಟೇಲರ್ ಯಾರು ತೊಗೊಳೋರ್ದ್ರ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಆಮೇಲೆ ನಿಮಗೆ ಹಳೆಯ ಟ್ರಾಲಿ ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರು, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. Location ತುಮಕೂರ. ಫೈನಲ್ ರೇಟ ಒಂದು ಲಕ್ಷದ ಮೂವತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಆಮೇಲೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ, ಯಾವ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಇದು ಕೂಡ ಕಾಶಿಮಲಿ ಯೂಸ್ ಮಾಡಿದ ಎರಡು ಗಾಲಿ ಟೇಲರ ಮಾರಾಟಕ್ಕಿದೆ. Model ಎರಡು ಸಾವಿರದ ಹತ್ತೊಂಬತ್ತು ಐತಿ. ಪೇಪರ್ಸ ಓಕೆ ಅದಾವ ಅಂತ ಹೇಳ್ಯಾರ. ಟೇಲರ್ Location ಚಿಕ್ಕೋಡಿ. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆಮೇಲೆ ಆನ್ಲೈನ್ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ, ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಟ್ರ್ಯಾಕ್ಟರ್ಗಳನ್ನು ಟೇಲರ್ಗಳನ್ನು ಖರೀದಿ ಮಾಡ್ಕೊಳ್ರಿ. ನಿಮಗೆ ಹಳೆಯ ಟ್ರಾಲಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರ, ಟ್ರಾಲಿ ಗುಡ್ ಕಂಡೀಷನ್ ಐತಿ, ಎಲ್ಲೂ ಫ್ರ್ಯಾಕ್ಚರ್ ಆಗಿಲ್ಲ, ಟೈರ್ ಓಕೆ ಐತಿ, ಪಾಟದಾವು. ಎರಡು ಸಾವಿರದ ಹತ್ತೊಂಬತ್ತು ಮೋಡ ಮಾಡಲ್ ಐತಿ, ಕಾಶಿಮಲಿ ಟೇಲರ್ ಐತಿ. Location ಚಿಕ್ಕೋಡಿ. ಫೈನಲ್ ರೇಟ ಇದು ಕೂಡ ಒಂದು ಮೂವತ್ತೈದು ಸಾವಿರ ಹೇಳ್ಯಾರ, ಒಂದು ಲಕ್ಷದ ಮೂವತ್ತೈದು ಸಾವಿರ. ಮತ್ತು ಈ ಥರದ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ದೇವಿ ಎರಡು ಗಾಲಿ ಟೇಲರ್ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಇದು ಕೂಡ ಎರಡು ಸಾವಿರದ ಹತ್ತೊಂಬತ್ತು ಎಂಡ್ ಐತಿ. ಪೇಪರ್ಸ ಓಕೆದಾವ ಅಂತ ಹೇಳ್ಯಾರ. ಆಮೇಲೆ Location ಯಲ್ಲಮ್ಮಗುಡ್ ಸವದತ್ತಿ, ಆ ಲೊಕೇಶನ್ದಾಗ ಇದು ನಿಮ್ಗೆ ದೇವಿ ಟೇಲರ ತೊಗೊಳೋದ್ರ ನೋಡಕ್ಕೆ ಸಿಗ್ತೈತಿ. ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಆಮೇಲೆ ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ, ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಆಮೇಲೆ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ನಿಮಗೂ ಭೀ ಹಳೆಯ ಟ್ರಾಲಿಗಳ ಅಥವಾ ಜಳಗಿ ಟ್ರಾಲಿ, ಸಿಂಗಲ್ ಟ್ರಾಲಿ, ಟ್ಯಾಕ್ಟ್ರುಗಳ, ಬೈಕ, ರಾಶಿ ಮಿಷನ ಇಂಥ ಹಳೆವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ದೇವಿ ಟ್ರಾಲಿದ ಎರಡು ಸಾವಿರದ ಹತ್ತೊಂಬತ್ತು ಎಂಡ್ ಮಾಡಲ್ ಐತಿ. Location ಯಲ್ಲಮ್ಮಗುಡ್ ಸವದತ್ತಿ. ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. ಟ್ರಾಲಿ ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ, ಟ್ರಾಲಿ ಗುಡ್ ಕಂಡೀಷನ್ ಐತಿ, ಟೈರ್ ಗುಡ್ ಕಂಡೀಷನ್ ಅದಾವ. ಫೈನಲ್ ರೇಟ ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ, ಇಲ್ಲಪ್ಪ ವಿಡಿಯೋ ಶೇರ್ ಮಾಡಿರಿ.
Jyoti engineering work ಇದು ಕೂಡ ಯೂಸ್ ಮಾಡಿದ ನಾಲ್ಕು ಗಾಲಿ ಟೇಲರ ಎರಡು ಮಾರಾಟಕ್ಕಿವೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಅದಾವ. ಪೇಪರ್ಸ್ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಟೈರ್ ಕಂಡೀಷನ್ ಅದಾವ, ಡಬ್ಬಿ ಮಸ್ತ್ ಅದಾವ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ಜ್ಯೋತಿ ಟೇಲರ್ ಸೆಕೆಂಡ್ ಹ್ಯಾಂಡ್ ನಿಮ್ಮ ಗೆಳೆಯರು ಯಾರು ತೊಗೊಳೋರಿದ್ರೆ ನಮ್ಮ ವಿಡಿಯೋ ಶೇರ್ ಮಾಡಿರಿ, ಅಥವಾ ನೀವು ತೊಗೊಳೋದ್ರ ತೊಗೊಳೋರಿದ್ರೆ ಒಳ್ಳೇದಾಕತಿ. ಆಮೇಲೆ ನಿಮಗೆ ಹಳೆವ ಟೇಲರ್ ಕೊಡೋದು ಅಂದ್ರೆ ಫೋನ್ ನಂಬರ್ಗೆ ಅಥವಾ ವಾಟ್ಸಪ್ಗೆ ಮೆಸೇಜ್ ಮಾಡಿರಿ. ಮತ್ತು ಇವ ಜ್ಯೋತಿ ಎರಡು ನಾಲ್ಕು ಟೇಲರ್ Location ರಾಮದುರ್ಗ ಅಂತ ಹೇಳ್ಯಾರ. ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಆಮೇಲೆ ಆನ್ಲೈನ್ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಟ್ರಾಲಿ ತೊಗೊಳೋರ್ದ್ರ ರಾಮದುರ್ಗಕ್ಕೆ ಹೋಗಿ ಟ್ರಾಲಿ ನೋಡಿ ಆಮೇಲೆ ಖರೀದಿ ಮಾಡ್ಕೊಳ್ರಿ. ಗೆಳೆಯರ, ಹತ್ರದ ಫೈನಲ್ ರೇಟ ಏಳು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕಾವ. ಇದು ಕೂಡ ಫಿಕ್ಸ್ ರೇಟ್ ಅಲ್ಲ, ಮತ್ತು ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಮತ್ತು ಇದು ಜ್ಯೋತಿ ಟ್ರಾಲಿ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಶ್ರೀ ಲಕ್ಷ್ಮಿ ಇವು ಕೂಡ ಸೆಕೆಂಡ್ ಹ್ಯಾಂಡ್ ನಾಲ್ಕಲ್ಲಿವ ಎರಡು ಟೇಲರ್ ಮಾರಾಟಕ್ಕಿವೆ. ಮಾಡಲ ಎರಡು ಸಾವಿರದ ಇಪ್ಪತ್ತ್ಮೂರದವ, ಭಾಳ ಯೂಸ್ ಮಾಡಿಲ್ಲ. ಲಕ್ಷ್ಮಿ ಟೇಲರ್ ಯಾರೇ ಖರೀದಿ ಮಾಡ್ಕೊಳ್ಳೋದ್ರ ನಮ್ಮ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಈ ವಿಡಿಯೋ ಯೂಸ್ ಆಗಲಿ. ಗೆಳೆಯರಿ, ಇವ್ರದ Location ಗೋಕಾಕ್ ಅಂತ ಹೇಳ್ಯಾರ. ಲಕ್ಷ್ಮಿ ಟೇಲರ್ ಯಾರೇ ಖರೀದಿ ಮಾಡ್ಕೊಳ್ಳೋರ್ದ ಗೋಕಾಕ್ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆಮೇಲೆ ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಹೊಸದವ ಟ್ರಾಲಿ, ಟ್ರಾಲಿ ಹೊಸವದಾವ, ಟೈರ್ ಕೂಡ ಕಂಡೀಷನ್ ಅದಾವ. ಮತ್ತು ನಿಮ್ಗೆ ಈ ಟ್ರಾಲಿದ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಆಮೇಲೆ ಮುಂಗಡ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಹುಷಾರಾಗಿ ಟ್ರಾಲಿಗಳನ್ನು ಖರೀದಿ ಮಾಡ್ಕೊಳ್ರಿ. ಗೆಳೆಯರ, ಟ್ರಾಲಿ ಮಾತ್ರ ಮಸ್ತ್ ಅದಾವು. ಆದಷ್ಟು ನಿಮ್ಮ ಗೆಳೆಯರು ಶೇರ್ ಮಾಡಿರಿ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ದವ. Location ಗೋಕಾಕ, ಪೇಪರ್ಸ್ ok ಅದಾವ ಅಂತ ಹೇಳ್ಯಾರ. ಫೈನಲ್ ರೇಟ ಏಳು ಲಕ್ಷದ ಅರವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿದ್ರೆ ಖರೀದಿ ಮಾಡ್ಕೊಳ್ರಿ. ಆಮೇಲೆ ಗೆಳೆಯರು, ಈ ವಿಡಿಯೋದಾಗ ಮೂರು ಎರಡು ಗಾಲಿ ಟೇಲರ್ ಅದಾವ, ಎರಡು ಸಟ್ ನಾಲ್ಕು ಗಾಲಿ ಅದಾವ. ಇವು ಐದು ಐಟಮ್ಸ್ ಅದ. ಮಾಡಲ, ರೇಟ, Location, mobile number ಎಲ್ಲ ಹಾಕಿರ್ತೀನಿ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ಕಳಿಸ್ತೀವಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ.